ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಜೈ ಜೈ ಕ್ರಿಸ್ತ ಹಲ್ಲೇಲೂಯ, ಜೈ ಜೈ ಕ್ರಿಸ್ತ ಹಲ್ಲೇಲೂಯ, ಜೈ ಜೈ ಕ್ರಿಸ್ತ ಹಲ್ಲೇಲೂಯ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಕಷ್ಟವೆನ್ನ ಮುತ್ತಿಕೊಂಡರು, ನಷ್ಟಗಳೇ ನಮಗೆ ಬಂದರು. ಕಷ್ಟವೆನ್ನ ಮುತ್ತಿಕೊಂಡರು, ನಷ್ಟಗಳೇ ನಮಗೆ ಬಂದರು. ಲೋಕವೆಲ್ಲ ಕೈ ಬಿಟ್ಟರು, ನನ್ನೇಸು ನನ್ನ ಕಾಯುವರು. ಲೋಕವೆಲ್ಲ ಕೈ ಬಿಟ್ಟರು, ನನ್ನೇಸು ನನ್ನ ಕಾಯುವರು. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ 5ನೇ ಅಧ್ಯಾಯ ವಚನ 11-12. ನನ್ನ ಶಿಷ್ಯರು ನೀವಾದ್ದರಿಂದ ಜನರು ನಿಮ್ಮನ್ನು ಧಿಕ್ಕರಿಸುವರು, ಹಿಂಸಿಸುವರು, ಅನ್ಯಾಯವಾಗಿ ಇಲ್ಲ ಸಲ್ಲದ್ದನ್ನು ನಿಮ್ಮ ಮೇಲೆ ಹೊರಿಸುವರು. ಆಗ ನೀವು ಭಾಗ್ಯವಂತರು. ಇಲ್ಲಿ ಪ್ರಾಪಂಚಿಕವಾದ ದೃಷ್ಟಿಯಲ್ಲಿ ನೋಡೋದಾದ್ರೆ ಒಳ್ಳೆ ಹಣಕಾಸಿರುವವರು ಭಾಗ್ಯವಂತರು, ವಿದ್ಯಾಭ್ಯಾಸ ಇರುವವರು ಭಾಗ್ಯವಂತರು, ಒಳ್ಳೆ ಕೆಲಸ ಮತ್ತು ಸ್ಥಾನಮಾನಗಳಲ್ಲಿ ಇರುವವರು ಭಾಗ್ಯವಂತರು. ಇದು ಲೋಕ ಹೇಳುವ ಭಾಗ್ಯವಂತರು. ಆದರೆ ದೇವರು ಹೇಳುವ ಭಾಗ್ಯವಂತರು ಲೋಕದ ನೀತಿ ದೇವನೀತಿ ಅಲ್ಲ. ಲೋಕದ ರೀತಿ ನೀತಿ ದೇವರ ರೀತಿ ನೀತಿಗಳಿಗೆ ವಿಭಿನ್ನವಾದುದು. ಇವತ್ತು ದೇವರ ದೃಷ್ಟಿಯಲ್ಲಿ ಯಾರು ಭಾಗ್ಯವಂತರು ಅನ್ನುವುದು ನಮಗೆ ಬಹಳ ಮುಖ್ಯ. ಅದಕ್ಕಾಗಿ ಪ್ರಭು ಯೇಸು ನುಡಿದರು, ಯೇಸುವಿನ ಶಿಷ್ಯರು ಎಂದು. ಯೇಸುವಿನ ಶಿಷ್ಯ ಆ ಒಂದು ಅರ್ಹತೆ ಮೇಲೆ ಜನರು ನಿಮ್ಮನ್ನ ಹಿಂಸಿಸಿ, ಧಿಕ್ಕರಿಸಿ, ನಿಮ್ಮನ್ನ ನೋಯಿಸಿ, ಇಲ್ಲ ಸಲ್ಲದ್ದು ನಿಮ್ಮ ಬಗ್ಗೆ ಮಾತನಾಡುವಾಗ ನೀವು ಅಂಥ ಸಮಯದಲ್ಲಿ ಏನು ಮಾಡಬೇಕು? ಸಂತೋಷಿಸಿ. ಕಾರಣ, ನೀವು ದೇವರ ದೃಷ್ಟಿಯಲ್ಲಿ ಭಾಗ್ಯವಂತರು. ಜನರ ದೃಷ್ಟಿಯಲ್ಲಿ ನೀವು ಕೀಳಾಗಿ ಕಂಡರು, ಜನರ ದೃಷ್ಟಿಯಲ್ಲಿ ನೀವು ಕೆಟ್ಟವರಾಗಿ ಕಂಡು ಬಂದರು, ದೇವರ ದೃಷ್ಟಿಯಲ್ಲಿ ನಾವು ಅಮೂಲ್ಯರು, ಭಾಗ್ಯವಂತರು ಎಂದು ಎಣಿಕೆ ಮಾಡಲ್ಪಡುತ್ತೇವೆ. ಅದಕ್ಕಾಗಿ ಹರ್ಷಿಸಿ, ಆನಂದ ಪಡಿ. ಯಾವ ಪ್ರವಾದಿಗೂ ಯಾವ ಸೇವಕರಿಗೂ ಸ್ವಂತ ಗ್ರಾಮದಲ್ಲಿ, ಸ್ವಂತ ಮನೆಯಲ್ಲಿ ಮರ್ಯಾದೆ ಸಿಗುವುದಿಲ್ಲ, ಗೌರವ ಸಿಗುವುದಿಲ್ಲ. ಆದ ಕಾರಣ ಯೇಸುವಿನ ಶಿಷ್ಯ, ಯೇಸುವಿನ ಸೇವಕರು ಎಂದು ಜನರು ನಿಮ್ಮನ್ನು ಹಿಂಸಿಸುವಾಗ, ಮಾತನಾಡುವಾಗ ನಾವೇನ್ ಮಾಡ್ಬೇಕಂತೆ? ಆನಂದಿಸಬೇಕು, ಸಂತೋಷಿಸಬೇಕು. ಪ್ರೇಷಿತರಿಗೆ ಇನ್ನು ಮೇಲೆ ಯೇಸುವಿನ ಹೆಸರೆತ್ತಕೂಡದು, ಯೇಸುವಿನ ಹೆಸರಲ್ಲಿ ನೀವು ಸುವಾರ್ತೆ ಸಾರಬಾರದೆಂದು ಚಾಟಿಗಳಿಂದ ಅವರ ಶರೀರವಿಡೀ ಥಳಿಸಿದರು. ಆದರೆ ಹೊರಗಡೆ ಬಂದಾಗ ಅವರ ಶರೀರವಿಡೀ ಆ ನೋವಿನಿಂದ ತತ್ತರಿಸಿ ಹೋಗಿದ್ದರು. ಆತ್ಮದಲ್ಲಿ ಸಂತೋಷಭರಿತರಾಗಿ ಅವರು ಹೊರಗಡೆ ಬಂದರು. ಯೇಸುವಿನ ನಾಮದ ನಿಮಿತ್ತ ನಾವು ಶಿಕ್ಷೆಯನ್ನು ಅನುಭವಿಸಲು ಯೋಗ್ಯರಾದೆವು ಎಂದು ಆ ಶಿಕ್ಷೆಯಲ್ಲಿಯೂ ಸಹ ಅವರು ಆನಂದದಿಂದ ಹೊರಗಡೆ ಬರುವುದನ್ನು ನಾವು ನೋಡುತ್ತೇವೆ. ಏಕೆಂದರೆ ಸ್ವರ್ಗದಲ್ಲಿ, ಈ ಲೋಕದಲ್ಲಿ ಮಾತ್ರವಲ್ಲ, ಈ ಲೋಕದಲ್ಲಿ ನಿಮಗೆ ಚಾಟಿ ಏಟುಗಳು, ಕಲ್ಲು ಮುಳ್ಳು, ಕೆಟ್ಟ ಮಾತುಗಳು, ಚುಚ್ಚು ನುಡಿಗಳು, ಬಿರುಸು ಬಾಣಗಳು, ಆದರೆ ಸ್ವರ್ಗದಲ್ಲಿ ನಿಮಗೆ ಸಿಗುವ ಪ್ರತಿಫಲ ಹಿರಿದು. ಸ್ವರ್ಗೀಯ ತಂದೆಯಿಂದ ನಮಗೆ ದೊರಕುವ ಬಹುಮಾನ ದೊಡ್ಡದಾಗಿರುತ್ತದೆ. ನಿಮಗಿಂತ ಮೊದಲಿದ್ದ ಪ್ರವಾದಿಗಳನ್ನು ಜನರು ಹೀಗೆಯೇ ಚಿತ್ರಹಿಂಸೆಗೆ ಒಳಪಡಿಸಿದರು. ಈ ಚಿತ್ರಹಿಂಸೆಗೆ ಒಳಪಡಿಸಿದ್ದು ಅಂತ ನಾವು ನೋಡುವುದು ಯೇಸುವಿನ ನಂತರ ಸ್ಟೇಫನನನ್ನು ನಾವು ನೋಡ್ತೇವೆ. ಸ್ಟೇಫನನನ್ನು ಯೇಸುವಿನ ಹೆಸರೆತ್ತಿ ಮಾತನಾಡಕೂಡದೆಂದು ಜನರೆಲ್ಲರೂ ಕಲ್ಲೆಸೆದು ಕೊಲ್ಲುತ್ತಿದ್ದಾರೆ. ಕಲ್ಲೆಸೆದು ಕೊಲ್ಲುವಾಗ ಅದ್ಭುತಕರವಾದ ಅಭಿಷೇಕ ಸ್ಟೇಫನನ ಮೇಲೆ ಇತ್ತು. ಅಂತ ಕಲ್ಲೆಸೆಯುತ್ತಿರುವ ಸಮಯದಲ್ಲಿ ಜನರ ಕಡೆ ನೋಡಲಿಲ್ಲ, ತನ್ನ ಮೈ ಮೇಲೆ ಬೀಳುತ್ತಿರುವ ಕಲ್ಲುಗಳ ಬಗ್ಗೆ ಅವನು ಧ್ಯಾನಿಸಲಿಲ್ಲ, ಆ ನೋವನ್ನು ಸಹ ಅವನು ಪರಿಗಣನೆಗೆ ತಂದುಕೊಳ್ಳಲಿಲ್ಲ. ಅಂಥ ಸಮಯದಲ್ಲೂ ಮೊಣಕಾಲೂರಿ ಕರವೆತ್ತಿ ತಂದೆ ದೇವರಿಗೆ ಪ್ರಾರ್ಥನೆ ಮಾಡುತ್ತಾನೆ. ಅದಕ್ಕಿಂತ ವಿಶೇಷವಾದದ್ದೇನೆಂದರೆ, ದೇವರ ಮಕ್ಕಳನ್ನ ಹಿಂಸಿಸುವಾಗ ಆಕಾಶವು ತೆರೆಯಲ್ಪಡುತ್ತದೆ. ಅದ್ಭುತಕರವಾದ ಅಭಿಷೇಕ. ದೇವರ ಮಕ್ಕಳು ಎಲ್ಲೆಲ್ಲಿ ಹಿಂಸೆಗೆ ಗುರಿಯಾಗುತ್ತಾರೋ ಆಕಾಶ ಅವರಿಗಾಗಿ ತೆರೆಯಲ್ಪಡುತ್ತದೆ. ಸರ್ವೇಶ್ವರನು ಸಿಂಹಾಸನದಲ್ಲಿ ಆಸೀನ ರೂಢನಾಗಿರುವ ದೇವರು ಎದ್ದು ನಿಂತಿರುವುದನ್ನು, ಬಲಪಾರ್ಶ್ವದಲ್ಲಿ ಪ್ರಭು ಯೇಸು ಎದ್ದು ನಿಂತಿರುವುದನ್ನು ಸ್ವರ್ಗೀಯ ದರ್ಶನವನ್ನು ನೋಡಿದ. ಎದುರುಗಡೆ ಸಹನೆ ಅಂದ್ರೆ ಕಷ್ಟ ಸಹಿಷ್ಣುತೆ, ಸಾವು ಎದುರುಗಡೆ ನಿಂತಿದ್ದರೂ ಸಹ ಸ್ವರ್ಗೀಯವನ್ನೇ ದರ್ಶಿಸಿದ ಅದ್ಭುತಕರವಾದ ಅಭಿಷೇಕ ಸ್ಟೇಫನನಲ್ಲಿತ್ತು. ಇಂದು ಪ್ರತಿಯೊಬ್ಬ ಗುರುಗಳು, ಕನ್ಯಾಸ್ತ್ರೀಯರು, ದೇವಸೇವಕರು, ಕ್ರೈಸ್ತ ವಿಶ್ವಾಸಿಗಳು ನಮ್ಮನ್ನ ಹಿಂಸಿಸುವಾಗ, ನೋಯಿಸುವಾಗ ನಾವು ಅವರ ವಿರುದ್ಧ ಪ್ರಾಪಂಚಿಕವಾದ ರೀತಿಯಲ್ಲಿ ಯುದ್ಧ ಮಾಡುವ ಮಕ್ಕಳಲ್ಲ, ಪ್ರಾಪಂಚಿಕವಾದ ಆಯುಧಗಳನ್ನು ಬಳಸುವ ಮಕ್ಕಳಾಗಿರಬಾರದು. ಬದಲಿಗೆ ದೇವರ ಶಕ್ತಿಯಿಂದ ಕೂಡಿ, ತಂದೆಯೇ ಇವರೇನು ಮಾಡುತ್ತಾರೆ ಇವರಿಗೆ ಗೊತ್ತಿಲ್ಲ, ಇವರನ್ನು ಕ್ಷಮಿಸಿರಿ ಎಂದು ಪ್ರಾರ್ಥನೆ ಮಾಡಿ ಸ್ವರ್ಗೀಯ ದರ್ಶನದ ಮೂಲಕ ಅವನ ಆತ್ಮವನ್ನ ದೇವರು ಸ್ವೀಕರಿಸಿಕೊಂಡರು. ಇದಾಗಿರಬೇಕು ನಮಗೆ ದೇವರಿಂದ ಸಿಗುವ ಪ್ರತಿಫಲ ಹಿರಿದು. ಜನರು ಕಲ್ಲೆಸೆಯಲಿ ಬಿಡಿ, ನಮಗಾಗಿ ಆಕಾಶ ತೆರೆಯಲ್ಪಡುತ್ತದೆ. ಆಕಾಶ ತೆರೆದಾಗ ಅಲ್ಲಿಂದ ತಂದೆ ದೇವರೇ ಎದ್ದು ನಿಂತು ನಮ್ಮನ್ನು ಸ್ವೀಕರಿಸಿಕೊಳ್ಳುವಂತ, ನಮ್ಮನ್ನು ಗೌರವಿಸುವ ಒಂದು ಅಭಿಷೇಕದಲ್ಲಿ ದೇವರು ನಮ್ಮನ್ನು ಮುನ್ನಡೆಸುವವರಾಗಿದ್ದಾರೆ. ಕರ್ತರಾದ ಯೇಸುವೆ ಸಮಯದಲ್ಲಿ ದೇವರ ಸೇವೆ ಮಾಡುವ ಪ್ರತಿಯೊಬ್ಬ ಗುರುಗಳು, ಕನ್ಯಾಸ್ತ್ರೀಯರು, ಎಷ್ಟೋ ಮಿಷನರಿಗಳು ಗುಡ್ಡಗಾಡು ಪ್ರದೇಶದಲ್ಲಿ ನಾನಾ ವಿಧವಾದ ಚಿತ್ರಹಿಂಸೆಗೆ ಒಳಗಾಗಿ ಕಷ್ಟ ಕಷ್ಟ ಸಂಕಟಗಳ ನಡುವೆ ಸುವಾರ್ತೆಯನ್ನು ಸಾರುವ ಅಂತ ಎಲ್ಲ ಸುವಾರ್ಥ ಸೇವಕರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಪ್ರತಿಯೊಬ್ಬ ಕ್ರೈಸ್ತ ಮಕ್ಕಳನ್ನ ಸಮರ್ಪಣೆ ಮಾಡುತ್ತೇನೆ. ಅವರು ಕೆಲಸ ಮಾಡುವ ಸ್ಥಳದಲ್ಲಿ ಈಕೆ ಕ್ರೈಸ್ತಳು ಎಂದು ದೂಷಣೆ, ಹಿಂಸೆ, ಅವರಿಗೆ ಬರಬೇಕಾದ ಪ್ರಮೋಷನ್ಗಳಿಗೆ ತಡೆಗಳು, ಪಕ್ಷಪಾತ, ಕ್ರೈಸ್ತ ಎಂಬ ನಾಮವನ್ನು ಧರಿಸಿಕೊಂಡ ಕಾರಣ ಅನೇಕ ವಿಧವಾದ ಹಿಂಸೆ ಬಾಧೆಗಳಿಗೆ ನಾವು ತುತ್ತಾಗಿರಬಹುದು. ಭಯಪಡಬೇಡಿ, ಎದೆಗುಂದಬೇಡಿ, ಧೈರ್ಯದಿಂದಿರಿ. ನಮಗಿಂತ ಮೊದಲಿದ್ದ ಪ್ರವಾದಿಗಳನ್ನು ಸಹ ಜನರು ಹೀಗೆಯೇ ಮಾಡಿದರು. ಆದರೆ ಆ ಪ್ರವಾದಿಗಳಿಗೆ ದೇವರು ಕೊಟ್ಟ ಬಹುಮಾನ ಮಹಿಮಾನ್ವಿತವಾದುದು, ಹಿರಿದು. ಆ ಸ್ವರ್ಗೀಯ ಪ್ರತಿಫಲ, ಸ್ವರ್ಗೀಯ ವರದಾನಗಳು ಸ್ಟೇಫನನಲ್ಲಿ ಕಾರ್ಯ ಮಾಡಿದ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.